ಟ್ರೆಜರರ್ ಪಾರ್ಶ್ವನಾಥ್ ಅವರು, ನಮ್ಮ ಅಡ್ಮಿನಿಸ್ಟ್ರೇಟಿವ್ ರಿಜಿಸ್ಟ್ರಾರ್ ಪಾರ್ವತಮ್ಮ ಅಂತ, ಇವರು ಹಿರಿಯ ಉಪಾಧ್ಯಕ್ಷರ ಗುರುದೇವ್, ನಮ್ಮ ಪ್ರಿನ್ಸಿಪಾಲ್ ಕೃಷ್ಣಯ್ಯ, ನಮ್ಮ ನಿರ್ದೇಶಕರಾದ ಶಂಕರ್, ರಾಜಶೇಖರ್, ಸುರೇಶ್, ಆನಂದ್, ದೇವರಾಜ್, ಶ್ರೀನಿವಾಸ್, ನಮ್ಮ ಸ್ಟಾಫೆಲ್ಲ ಅಲ್ಲೇ ಇದ್ದಾರೆ. ಬಹುಶಃ ನಾನು ಪತ್ರಿಕಾಗೋಷ್ಠಿಯನ್ನು ತಮ್ಮ ಮುಂದೆ ಮಾತಾಡ್ತಾ ಇದ್ದೀನಿ. ಯಾಕೆಂದರೆ ಯಾರೇನೋ ಪೇಪರಲ್ಲಿ ಬರೆದ್ರು ನಾನು ಇದುವರೆಗೂ ರಿಯಾಕ್ಟ್ ಮಾಡೋಕ್ಕೆ ಹೋಗ್ತಾ ಇರಲಿಲ್ಲ, ಅವಶ್ಯಕತೆಯೂ ಇರಲಿಲ್ಲ. ತಮಗೆಲ್ಲ ಗೊತ್ತಿದೆ, ನಾನು ಸುಮಾರು ಐವತ್ತು ಮೂರು ಐವತ್ನಾಲ್ಕು ವರ್ಷದಿಂದ ವಿವಿಧ ಸಂಘ ಸಂಸ್ಥೆಗಳಲ್ಲಿ ನಾನು ಕೆಲಸ ಮಾಡಿದ್ದೆ. ಇಲ್ಲಿವರೆಗೂ ನನಗೆ ಯಾವುದೇ ಆಪಾದನೆ ಇಲ್ಲ. ಏಕೆಂದರೆ ನಾವು ಇರತಕ್ಕ ಹುದ್ದೆಗಳಲ್ಲಿ ಎಲ್ಲರನ್ನ ಸಮಾನತೆಯಿಂದ ಕಂಡುಕೊಂಡು ಸಾಮಾಜಿಕ ದೃಷ್ಟಿಯಿಂದ ನಾವು ಸಂಸ್ಥೆಗಳಲ್ಲಿ ಕೆಲಸ ಮಾಡಬೇಕು ಅಂತ ನನ್ನ ಮೊದಲನೇ ಧ್ಯೇಯ. ಇಲ್ಲಿಂದ ಹಿಡಿದು ರಾಜ್ಯ ಮಟ್ಟದ ಅನೇಕ ಸಂಸ್ಥೆಗಳಲ್ಲಿ ನಾನು ಕೆಲಸ ಮಾಡಿದ್ದೀನಿ. ಆದರೆ ನಾನು ಒಂದು ಪೇಪರ್ ಸುದ್ದಿಯಲ್ಲಿ ನೋಡಿದೆ, ನನ್ನನ್ನು ತೊಗಲಕ್ ದರ್ಬಾರ್ ಅಂತ ಏನೋ ಒಂದು ವರ್ಡ್ ನೋಡಿದೆ. ಬಹುಶಃ ನನ್ನಲ್ಲಿ ಆ ಒಂದು ಪ್ರವೃತ್ತಿನೂ ಇಲ್ಲ. ನಾನು ಹೊಡೆದ್ರೆ ಹೊಡೆಸ್ಕೊಂಡು ಹೋಗೋದು ಹೊರತು ಹೊಡೆಯೋಕ್ಕೂ ಹೋಗಲ್ಲ, ಅದರ ಅವಶ್ಯಕತೆಯೂ ನನಗಿಲ್ಲ. ತಾವೆಲ್ಲ ನಾವೇನೋ ಅನಿರೀಕ್ಷಿತವಾಗಿ ನಮಗೆ ಏನೋ ಒಂದು ಅವಕಾಶ ಸಿಕ್ಕಿದೆ. ಆ ಅವಕಾಶದಲ್ಲಿ ನಾವು ಎಲ್ಲರೂ ಒಟ್ಟುಗೂಡಿ ಈ ಸಂಸ್ಥೆಯ ನಡೆಸ್ತಕ್ಕಂಥ ಎಲ್ಲ ಕಾಲೇಜುಗಳ ಒಂದು ಅಭಿವೃದ್ಧಿಯನ್ನು ಹೊರಟಿದ್ವಿ. ಸಣ್ಣ ಪುಟ್ಟ ತಪ್ಪುಗಳು ಆಗ್ತವೆ, ಕೆಲವು ಸರಿ ಆಗಲ್ಲ ಅಂತ ನಾವೇನು ಹೇಳಲ್ಲ. ಆದರೆ ಅದನ್ನೇ ತಾವೆಲ್ಲ ದೊಡ್ಡದಾಗಿ ಮಾಡೋಂಥ ಅವಶ್ಯಕತೆ ಇಲ್ಲ. ಏನಾದ್ರು ಇದ್ದರೆ ನಮಗೆ ನೀವು ಬಂದು ನಮಗೆ ಸಲಹೆ ಕೊಡಿ, ಏನು ಮಾಡಬೇಕು ಅಂತ ಸಲಹೆ ಕೊಡಿ. ಅಟ್ ಎನಿ ಟೈಮ್ ನಿಮಗೆ, ಯಾಕೆಂದರೆ ಇದು ಸಾರ್ವಜನಿಕ ಸಂಸ್ಥೆ, ನಮ್ಮದೇ ಅಲ್ಲ. ಇವತ್ತು ನಾನು ಇರ್ತೀನಿ, ನಾಳೆ ಇನ್ನೊಬ್ಬ ಬರ್ಬೋದು, ನಾಳೆ ಇನ್ನೊಬ್ಬ ಬರ್ಬೋದು. ತಮಗೆಲ್ಲ ಗೊತ್ತಿದೆ, ನಮಗೆ ನಾವು ನಾವು ಕನಸು ಮನಸ್ಸಿನಲ್ಲೂ ಕಂಡಿಲ್ಲ ನಾವು ಈ ಸಂಸ್ಥೆ ಬರ್ತೇವೆ, ಇಲ್ಲಿ ಇಂಥ ಒಂದು ಹುದ್ದೆ ಸಿಗುತ್ತೆ ಅಂತ. ಏನೋ ಪೂರ್ವ ಪುಣ್ಯ ಬಂದಿದೆ, ತಮ್ಮೆಲ್ಲರ ಆಶೀರ್ವಾದದಿಂದ ನನಗೊಂದು ಅವಕಾಶ ಸಿಕ್ಕಿದೆ. ದಯವಿಟ್ಟು ತಮ್ಮಲ್ಲಿ ಇರ್ತಕ್ಕಂಥ ಯಾವುದೇ ಒಂದು ಅನುಮಾನ ಅಥವಾ ನನ್ನ ಮೇಲೆ ಇರ್ತಕ್ಕಂಥ ಏನಾದ್ರು ಲೋಪದೋಷ ಇದ್ದರೆ ತಾವು ಪ್ರಶ್ನೆ ಕೇಳಿ, ನಾನು ಉತ್ತರ ಕೊಡ್ತೇನೆ. ಯಾಕೆಂದರೆ ನನಗೆ ಅದರ ಅವಶ್ಯಕತೆಯೂ ಇಲ್ಲ.
ನಾವು ಯಾಕೆಂದರೆ ಇದು ಅನುದಾನಿತ ಸಂಸ್ಥೆ ನಮ್ಮದು. ಸರ್ಕಾರ ನಮ್ಮ ಹಿಡಿತದಲ್ಲಿರ್ತಕ್ಕಂಥ ಸಂಸ್ಥೆ. ಸರ್ಕಾರದ ಹಿಡಿತವನ್ನು ಬಿಟ್ಟು ನಾವೇನು ಮಾಡೋಕ್ಕೆ ಬರೋದೇ ಇಲ್ಲ. ಯಾಕೆಂದರೆ ಸರ್ಕಾರ ಕೇಳ್ತದೆ. ಅದರಿಂದ ನಾವು ಸರ್ಕಾರದ ಏನು ಗೈಡ್ಲೈನ್ಸ್ ಇದೆ ಅದ್ರ ಪ್ರಕಾರನೇ ಮಾಡೋದು. ಸರ್ಕಾರದ ಗೈಡ್ಲೈನ್ಸನ್ನು ನಾವು ಮೀರಿ ಏನು ಮಾಡಲ್ಲ. ಆ ದೃಷ್ಟಿಯಲ್ಲಿ ಕೆಲವು ಅಭಿವೃದ್ಧಿ ಕೆಲಸಗಳನ್ನು ಮಾಡಬೇಕು ಅಂತ ಹೊರಟಿದ್ದೀವಿ. ಅನಿರೀತ್ಯವಾಗಿ ನಾವು ಕೆಲವು ಸತಿ ಮಾಡಬೇಕಾಗುತ್ತೆ. ಏಕೆಂದರೆ ನಮಗೆ ತೊಂದರೆ ಆಗುತ್ತೆ ಅಂದಾಗ ಅದನ್ನು ಯಾವ ರೀತಿ ಸುಧಾರಿಸ್ಬೇಕು, ಯಾವ ರೀತಿ ಸರಿಪಡಿಸ್ಬೇಕು ಅಂತ ಹೇಳಿ ನಾವೆಲ್ಲ ಕೂತ್ಕೊಂಡು ತೀರ್ಮಾನ ಮಾಡಿದ್ವಿ. ಆ ದೃಷ್ಟಿಯಲ್ಲೆಲ್ಲ ಮಾಡ್ತಾಯಿದ್ವಿ. ನಮ್ಮ ಕೆಲಸ ಕಾರ್ಯವೈಖರಿ ಬಗ್ಗೆ ತಮ್ಗೆ ಯಾವ್ದಾದ್ರು ಏನಾದರೂ ಅನುಮಾನ ಇದ್ದರೆ ದಯವಿಟ್ಟು ಕೇಳಿ. ಇದು ನಾವು ಉತ್ತರನ ನಾನು ಹೇಳ್ತೀನಿ. ಗುರುದೇವ್ ಸೀನಿಯರ್ ಇದ್ದಾರೆ, ಕಾರ್ಯದರ್ಶಿ ಇದ್ದಾರೆ, ನಮ್ಮ ಪ್ರಿನ್ಸಿಪಾಲ್ ಇದ್ದಾರೆ, ಅವರು ಆಡಳಿತಕ್ಕೆ ಸಂಬಂಧಪಟ್ಟಂಗೆ ಅವ್ರು ಹೇಳ್ತಾರೆ. ದಯವಿಟ್ಟು ಏನಾದ್ರು ಇದ್ದರೆ ಕೇಳಿ.
ಈಗ ಇದರಲ್ಲಿ ಕ್ಲಾರಿಫಿಕೇಶನ್ ಯಾವ್ದೋ ಒಂದ್ ಪತ್ರಿಕೆಯಲ್ಲಿ ಬಂದಿದೆ, ಎಲ್ಲ ಪತ್ರಿಕೆಯಲ್ಲೂ ಬಂದಿಲ್ಲ. ಹಂಗಾಗಿ ನಿಮ್ಮ ನೀವು ಬಂದ್ಮೇಲೆ ನಿಮ್ಮ ಅವಧಿಲಿ ಏನಾಯ್ತು ಅನ್ನೋದನ್ನ ಹೇಳ್ಬಿಡಿ ಸರ್. ಈ ಪತ್ರಿಕೆ ಕ್ಲಾರಿಫಿಕೇಶನ್ ಒಂದ್ ಪತ್ರಿಕೆಯಲ್ಲಿ ಬಂದಿದೆ, ಹಂಗಾಗಿ ಅದಕ್ಕೆ ಬೇಡ.
ಇಲ್ಲ,
ಒಂದು ಎರಡು ಅನ್ನೋದಕ್ಕಿಂತ ಪತ್ರಿಕಾ ಮಾಧ್ಯಮದ ಎಲ್ಲ ಸ್ನೇಹಿತರಿಗೆ ನಮಸ್ಕಾರ.
ಎಲ್ಲರಿಗೂ ಒಂದೇ ಒಂದು ಪೇಪರ್ ಮಾಡಿ.
ನಾನು ಕಾರ್ಯದರ್ಶಿಯಾಗಿ ಈ ಒಂದು ಅಧಿಕಾರವನ್ನು ವಹಿಸ್ಕೊಂಡಂಥ ಸಂದರ್ಭದಲ್ಲಿ ಅರವತ್ತೆಂಟು ವರ್ಷದಲ್ಲಿ ಆಗದೇ ಇರೋ ಕೆಲಸನ ನಾವು ಯಾತಕ್ಕೆ ಮಾಡಬಾರ್ದು, ನಮಗೆ ಶಕ್ತಿ ಇಲ್ವಾ ಅನ್ನೋ ಒಂದು ಹುಮ್ಮಸ್ಸಿನಲ್ಲಿ ಹೊರಟಾಗ ಕೆಲವು ಘಟನೆಗಳನ್ನ ಮೆಲ್ಕಾಕ್ಬೇಕಾಗ್ತದೆ. ಆ ಒಂದು ಸಂದರ್ಭದಲ್ಲಿ ನಾವು ಐದು ಸಾವಿರ ಮಕ್ಕಳಿರ್ತಕ್ಕಂಥ ಈ ಕಾಲೇಜಿನಲ್ಲಿ ಗಾಳಿ ಮಳೆ ಅಂತ ಬಿರುಗಾಳಿ ಬೀಸ್ತಕ್ಕಂಥ ಈ ಸಂದರ್ಭದಲ್ಲಿ ಈ ಒಂದು ಮಳೆಯ ಗಾಳಿಗೆ ಹಾನಿಗೊಳಗಾಗುವಂಥ ನೀಲಗಿರಿ ಇರ್ಬೋದು ಅಥವಾ ಸಿಲ್ವರ್ ಇರ್ಬೋದು ಅಥವಾ ಹೆಬ್ಬೇವು ಇರ್ಬೋದು, ಈ ಮರಗಳನ್ನು ಕಡ್ದಿದ್ದಕ್ಕೆ ಮಾರಣ ಹೋಮ ಮಾಡಿದ್ದಾರೆ. ಮಲೆನಾಡು ಕಾಲೇಜಿನ ಸಂಸ್ಕೃತಿಯನ್ನು ಹಾಳು ಮಾಡ್ತಾ ಇದ್ದಾರೆ. ತೊಗಲಕ್ ದರ್ಬಾರ್ ಅಂತಕ್ಕಂಥ ಒಂದು ಪದ ಬಳಸಿದ್ರಿಂದ ನಮ್ಮ ಮನಸ್ಸಿಗೆ ಬಹಳ ನೋವಾದ್ರಿಂದ ನಾವು ಕರೆದು ಉತ್ತರ ಕೊಡಲಿಲ್ಲ ಅಂತ ಅಂದರೆ ಅದಕ್ಕೆ ಸರಿಯಾಗೋದಿಲ್ಲ ಅಂತಕ್ಕಂಥ ಒಂದು ಇದರಲ್ಲಿ ಪತ್ರಿಕಾಗೋಷ್ಠಿನ ತುರ್ತಾಗಿ ಕರಿಬೇಕಾಗಿ ಬಂತು. ಈ ಮರದ ಬಗ್ಗೆ ನಮ್ಮ ಹಿರಿಯರಾದ ಗುರುದೇವರವರು ಹಲವಾರು ತೋಟಗಳನ್ನು ನೋಡ್ಕೊಂಡು ಅವರು ಕಾಫಿ ಪ್ಲಾಂಟರ್ ಆಗಿದ್ದರಿಂದ ಅವ್ರು ಮಾತಾಡ್ತಾರೆ. ಅಭಿವೃದ್ಧಿ ವಿಚಾರವಾಗಿ ಅವ್ರು ಮಾತಾಡಿದ ಮೇಲೆ ನಾನು ಮಾತಾಡ್ತೀನಿ.
ಆತ್ಮೀಯ ಪತ್ರಕರ್ತರ ಮಿತ್ರರೇ, ಈಗಾಗಲೇ ಕಾಲೇಜಿನ ಅಭಿವೃದ್ಧಿ ಬಗ್ಗೆ ಸಾಕಷ್ಟು ಚರ್ಚೆಯನ್ನು ಅಧ್ಯಕ್ಷರು ಮಾಡಿದ್ದಾರೆ. ಕಾರ್ಯದರ್ಶಿಯವರು ಇನ್ನೂ ಮಾತನಾಡೋರಿದ್ದಾರೆ. ಅಭಿವೃದ್ಧಿ ಏನೇನು ಮಾಡಿದ್ದೀವಿ ನಾವೀಗ ವಹಿಸ್ಕೊಂಡು ಒಂದು ನಾಲ್ಕು ತಿಂಗಳಲ್ಲಿ ಅನ್ನೋದ್ರ ಬಗ್ಗೆ ಸುದೀರ್ಘವಾಗಿ ಹೇಳ್ತಾರೆ. ಒಂದು ಪತ್ರಿಕೆಯಲ್ಲಿ ಬಂತು ಅಂತ ಹೇಳಿ ಹೇಳಿದ್ರಿ, ಅದು ನಾನು ಒಂದು ಪತ್ರಿಕೆನೂ ನೋಡಿಲ್ಲ. ಅದೇನೋ ನಾಗರಾಜ್ ಅವರು ಬರ್ದಿದ್ದಾರೆ ಅಂತ ಯಾರೋ ಹೇಳಿದ್ರು, ನನಗೆ ಗೊತ್ತಿಲ್ಲ, ನನಗೆ ನಾನು ನೋಡಿಲ್ಲ.
ನಾನು ನೋಡಲಿಲ್ಲ.
ನಾಗರಾಜ್ ಅವರಿಗೆ ಜ್ಞಾಪಕ ಇದೆ, ಅವರು ನಮ್ಮ ತಾಲೂಕವರು. ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ನಾನು ಎಮ್ ಎಲ್ ಎ ಆದೆ.
ಒಂದು ಕ್ಲಾರಿಫಿಕೇಶನ್.
ಒಂದು ನಿಮಿಷ.
ಅಲ್ಲಲ್ಲ, ಹೇಳ್ಬಿಡ್ತೀನಿ.